ಸ್ನೇಹಿತರೆ, ನಮಗೆ ಕೆಲವೊಮ್ಮೆ ಜೀವನದಲ್ಲಿ ಹೇಗಿದ್ರೆ ಸರಿ, ಹೇಗಿದ್ರೆ ತಪ್ಪು ಅನ್ನೋದೇ ಬಹಳ ದೊಡ್ಡ ಗೊಂದಲದ ವಿಷಯವಾಗಿರುತ್ತೆ. ಇಂಥ ಸಂದರ್ಭಗಳಲ್ಲಿ ಕೆಲವು ಅನುಭವಿಗಳ ಮಾತನ್ನ ಪಾಲಿಸುವುದು ಉತ್ತಮ. ನಮ್ಮ ದೇಶದ ಪ್ರಸಿದ್ಧ ವಿದ್ವಾಂಸರಾಗಿರುವ ಚಾಣಕ್ಯರು ಹೇಳಿರುವಂತಹ ಈ 6 ವಿಷಯಗಳು ನಿಮ್ಮ ಬದುಕಲ್ಲಿ ದೊಡ್ಡ ಬದಲಾವಣೆಯನ್ನು ತರಬಹುದು. ಚಾಣಕ್ಯರು ಹೇಳಿರುವ ಮೊದಲನೇ ವಿಷಯ, ನಿಮ್ಮ ದೌರ್ಬಲ್ಯವನ್ನು ಯಾರಿಗೂ ಹೇಳಬೇಡಿ. ಮನುಷ್ಯರ ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ದೌರ್ಬಲ್ಯಗಳು ಇದ್ದೇ ಇರ್ತವೆ. ಯಾರ ಬಳಿಯೂ ಕೂಡ ನಿಮ್ಮ ದೌರ್ಬಲ್ಯಗಳ ಬಗ್ಗೆ ಪ್ರಸ್ತಾಪಿಸಬೇಡಿ. ಯಾಕೆಂದ್ರೆ ಜನರು ಯಾವ ಸಮಯದಲ್ಲಿ ಆದರೂ ಬದಲಾಗಬಹುದು. ನಿಮ್ಮ ಬಗ್ಗೆ ತಿಳಿದುಕೊಂಡವರು ಅದನ್ನೇ ಅಸ್ತ್ರವಾಗಿಸಿಕೊಂಡು ಅಧಿಕಾರ ಚಲಾಯಿಸಬಹುದು. ಹೀಗಾಗಿ ನಿಮ್ಮ ಸ್ವಾತಂತ್ರ್ಯವನ್ನು ಇನ್ನೊಬ್ಬರಿಗೆ ಬಿಟ್ಟುಕೊಡ್ಬೇಡಿ. ಚಾಣಕ್ಯರು ಹೇಳಿರುವಂತಹ ಎರಡನೇ ವಿಷಯ, ಮೂರ್ಖರೊಂದಿಗೆ ಎಂದಿಗೂ ವಾದಿಸಬೇಡಿ. ಮೂರ್ಖರು ಅಲ್ಪಜ್ಞಾನಿಗಳಾಗಿರ್ತಾರೆ. ನೀವು ಅವರಿಗೆ ಏನೇ ಹೇಳಿದ್ರೂ ಕೂಡ ಅವರು ಮಾತ್ರ ನಮ್ಮ ಮಾತೇ ಸರಿ ಎಂದು ವಾದಿಸ್ತಾ ಇರ್ತಾರೆ. ಇಂಥ ಜನರ ಜೊತೆ ನೀವು ವಾದಿಸ್ತಾ ಹೋದ್ರೆ ನಿಮ್ಮ ಮನಸ್ಸಿನ ನೆಮ್ಮದಿಯನ್ನು ಕಳ್ಕೊತೀರಾ ಅಷ್ಟೇ. ಅವರು ಎಷ್ಟೇ ವಾದಿಸಿದ್ರು ನೀವು ಮೌನವಾಗಿರಿ. ಚಾಣಕ್ಯರು ಹೇಳಿರುವಂತಹ ಮೂರನೇ ವಿಷಯ, ಬುದ್ಧಿವಂತಿಕೆಯಿಂದ ಹಣವನ್ನು ಖರ್ಚು ಮಾಡಿ. ಸಂಪತ್ತು ಯಾರ ಬಳಿಯೂ ಸುಮ್ಮನೆ ಬರುವುದಿಲ್ಲ. ನಾವು ಬಹಳ ಪರಿಶ್ರಮ ಪಟ್ಟರೆ ಮಾತ್ರ ಹಣವನ್ನು ಸಂಪಾದಿಸಬಹುದು. ಇಂಥ ಪರಿಶ್ರಮದ ಫಲವನ್ನು ಯೋಚನೆ ಮಾಡದೆ ನೀರಿನಂತೆ ಖರ್ಚು ಮಾಡಬಾರದು. ಚಾಣಕ್ಯರ ಈ ಮಾತನ್ನ ಅನುಸರಿಸಿದ್ರೆ ಕಷ್ಟದ ಸಮಯದಲ್ಲಿ ಇನ್ನೊಬ್ಬರನ್ನು ಅಂಗಲಾಚುವ ಪರಿಸ್ಥಿತಿ ಬರುವುದೇ ಇಲ್ಲ. ಚಾಣಕ್ಯರು ಹೇಳಿರುವ ನಾಲ್ಕನೇ ವಿಷಯ, ಸೋಮಾರಿತನವೇ ನಿಮ್ಮ ದೊಡ್ಡ ಶತ್ರು. ಯಶಸ್ವಿ ವ್ಯಕ್ತಿಗಳು ಯಾರೂ ಸೋಮಾರಿಗಳಾಗಿರುವುದಿಲ್ಲ. ಸೋಮಾರಿಗಳು ಎಂದು ಯಶಸ್ವಿ ವ್ಯಕ್ತಿಗಳಾಗುವುದಿಲ್ಲ. ಚಾಣಕ್ಯರು ಹೇಳಿದಂತೆ ಆಲಸ್ಯವನ್ನು ಬದಿಗಿಟ್ಟು ಕರ್ತವ್ಯ ಪ್ರಜ್ಞೆಯಲ್ಲಿ ಸದಾ ಕ್ರಿಯಾಶೀಲರಾಗಿ ಕೆಲಸ ಮಾಡಿದ್ರೆ ಈ ಜಗತ್ತಲ್ಲಿ ಸಾಧಿಸಲಾಗದ್ದು ಯಾವುದೂ ಇಲ್ಲ. ಚಾಣಕ್ಯರು ಹೇಳಿರುವ ಐದನೇ ವಿಷಯ, ಇವತ್ತಿನ ಬಗ್ಗೆ ಚಿಂತಿಸಿ. ನಾವು ಆಗಿ ಹೋಗಿರುವ ವಿಷಯಗಳ ಬಗ್ಗೆ ಕೊರಗ್ತಾ ಕೂರಬಾರದು. ನಾಳೆಯ ಬಗ್ಗೆಯೂ ಚಿಂತಿಸ್ತಾ ಇರಬಾರದು. ಯಾವ ವ್ಯಕ್ತಿ ತನ್ನ ಕೈಯಲ್ಲಿರುವ ಇವತ್ತಿನ ಅಂದರೆ ವರ್ತಮಾನದ ಬಗ್ಗೆ ಯೋಚಿಸ್ತಾನೋ ಆತ ಜೀವನದಲ್ಲಿ ಬಹಳ ಸಂತುಷ್ಟನಾಗಿರ್ತಾನೆ. ಚಾಣಕ್ಯರು ಹೇಳಿರುವ ಆರನೇ ವಿಷಯ, ನಿಮ್ಮಲ್ಲಿರುವ ಒಂದು ದೋಷವು ಎಲ್ಲ ಸದ್ಗುಣಗಳನ್ನು ನಾಶಪಡಿಸುತ್ತದೆ. ನಿಮ್ಮಲ್ಲಿ 1000 ಉತ್ತಮ ಗುಣಗಳಿದ್ದರೂ ಕೂಡ ಒಂದೇ ಒಂದು ದುರ್ನಡತೆ ಬದುಕನ್ನೇ ಹಾಳು ಮಾಡಬಹುದು. ಹೀಗಾಗಿ ನೀವು ಕಷ್ಟಪಟ್ಟು ಗಳಿಸಿರುವ ಗೌರವವನ್ನು ಒಂದೇ ಒಂದು ದುರ್ನಡತೆಯಿಂದಾಗಿ ಕಳೆದುಕೊಳ್ಬೇಡಿ. ನಿಮ್ಮ ಪ್ರತಿಯೊಂದು ಹೆಜ್ಜೆಯು ಸನ್ಮಾರ್ಗದಲ್ಲಿಯೇ ಇರಲಿ. ಸ್ನೇಹಿತರೆ, ಇವತ್ತಿನ ವಿಷಯ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.